ಆರು.
ನೀನು?
ಎರಡನೇತೆ.
ಎರಡು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಏ ಬಿಡು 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 ಬಿಡು.
ಚಲೋ ಚಲೋ ನಾ ತಗೊಂಡೆ, ಚಲೋ ಎಲ್ಲಾರು ಕುಂಬಾರ ಕೊಟ್ಟೆ.
ಬೆಲ್ಲಿ ಡ್ಯಾನ್ಸ್.
ಹಾಂ.
ನಟಕಿ ನಟಕಿ ಹುಡುಗನ ಪಟಕಿ.
ಆಕಿ ಸಿಂಗಲ್ ಇದ್ಲು, ಬೆನ್ ಹತ್ಬೇಕಿಲ್ಲ. ನಿಮ್ಮ ಅಕ್ಕ ನೀವು ಉಳಿಸ್ಕೋಬೇಕಂದ್ರೆ ಡುಬ್ಬ ಹೊಡಿಬೇಕು ನಾಳೆ.
ಎಲ್ಲರೂ ಲೈಕ್ ಕೊಡ್ರಿ ಎಲ್ಲರೂ ನನಗ ನನ್ನ ಕಮೆಂಟ್ ನೋಡ್ರಿ.
ಹಾಯ್ ಹಲೋ,
ಹಾಯ್ ಹಲೋ,
ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಎಲ್ಲರಿಗೂ.
Welcome back back to couples vlog.
Welcome back to Couple.
ನೋಡ್ರಿ, ಹುಡುಗರು ನೋಡೋಣ ಎಲ್ಲರಿಗೂ ಏನು ನೆನಪಾಗ್ತಾವ. ನಮಗಂತೂ ನಮ್ಮ ಬಾಲ್ಯ ನೆನಪಾಗ್ಬಿಡುತ್ತೆ ಇವ್ರು ನೋಡೋಣ. ಅದಕ್ಕೆ ಇವ್ರನ್ನ ಕರ್ಕೊಂಡು ಆ ಒಂದು ಸಾಲಿ ಬಿಡೋಣ ಓಡಿ ಬರ್ತಾರೆ. ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗೂ ಓಡಿ ಬರ್ತಾರೆ, ಮುಂಜಾನೆ ಸಾಲಿಗೆ ಹೋಗುವಾಗೂ ಓಡಿ ಬರ್ತಾರೆ. ಎಲ್ಲ ಆ, ಇಲ್ಲೇ ಇರ್ತಾರೆ ಚಂತನ, ಇಲ್ಲೇ ಓಡಾಡ್ತಿರ್ತಾರೆ. ವಿಡಿಯೋ ಮಾಡು ಮಾಡ, ವಿಡಿಯೋ ಮಾಡು ಮಾಡ ಅಂತಾರೆ. ವಿಡಿಯೋ ನೋಡ್ತಾರಲ್ಲ, ಅದಕ್ಕೆ ಇವತ್ತು ಕರ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಮಾಡಿ ಒಂದು ಎರಡು ಮೂರು ಅಂದ್ರೆ ಇವತ್ತು ಅವ್ರನ್ನ ವಿಡಿಯೋ ಮಾಡೋಮಂತ ಭಾಳ ಫೋರ್ಸ್ ಮಾಡಾಕತ್ತಿದ್ರೆ ಅದಕ್ಕೆ ವಿಡಿಯೋ ಮಾಡಾಕತ್ತೀನಿ. ಏನು ಕಾನ್ಸೆಪ್ಟ್ ಅಂದ್ರೆ ಏನಿಲ್ಲ, ಸಣ್ಣವ್ರು ಇದ್ದಾಗ ನಾವೇನು ಆಟ ಆಡ್ತಿದ್ವಿ, ಅವರು ಅದೇ ಆಟ ಆಡ್ತಾರೆ. ಅವ್ರು ನೋಡಿ ನಮ್ಮ ಬಾಲ್ಯಗಳು ನಮಗೆ ನೆನಪಾಗ್ತಾವೆ. ನೀವು ನೋಡ್ರಿ ಏನೇನು ನೆನಪಾಗ್ತಾವೆ ಕಮೆಂಟ್ ಹಾಕ್ತಿರ್ರಿ. ಹಂಗೆ ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಮು. ನೋಡ್ರಿ ಏನೇನು ಮಾಡ್ತಾರೆ ನೋಡೋಮು, ಯಾವ್ಯಾವ ಆಟ ನೆನೆಸ್ತಾರೆ ನೋಡೋಮ.
ಅದು ಎಷ್ಟು ಚಂದ ಐತಿ.
ಹ್ಞೂ ಬರ್ರಿ. ನೋಡ್ರಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಜನ ಅದಾರ ಸಣ್ಣ ನೋಡ್ರು ಎಲ್ಲ.
ಅಣ್ಣ ಹೆಸರು
ನಾವು ಸಣ್ಣಕ್ಕೆ.
ಈ ಈ ಹುಡುಗಿ ಸ್ವಲ್ಪ ಜಲ್ದಿ ಬೆಳೆದ್ ಬಿಟ್ಟೈತಿ ಇದು. ಇವ್ರ ಮನ್ಯಾಗ ಜಾಸ್ತಿ ಏನೋ ತಿನ್ಸ್ಯಾರ, ಜಾಸ್ತಿ ಬೆಳೆದ್ ಬಿಟ್ಟೈತಿ.
ನಾನಾ?
ಹ್ಞೂ ಮತ್ತು ಈಕೆ ಇವರೆಲ್ಲರೂ ಒಂದೇ ವಾರಿಗೆ. ಎಷ್ಟನೇ ತಲೆ?
ನಾಲ್ಕು.
ನೀನು?
ಒಂದೇ.
ನೀನು?
ನಾಲ್ಕು.
ನೀನು?
ನಾಲ್ಕು.
ನೀನು?
ಆರು.
ನೀನು?
ಐದು.
ನೀನು?
ನಾಲ್ಕು.
ನೀನು?
ಎರಡು.
ನೀನು?
ಆರು.
ನೀನು?
ಎರಡನೇತೆ.
ಎರಡು. ಹ್ಞೂ ಹ್ಞೂ ನಿನ್ನ ಹೆಸರು?
ಅಣ್ಣ ಹೆಸರು ಕೇಳ.
ನಿಮ್ಮ ಪರಿಚಯಗಳು. ನಿನ್ನ ಹೆಸರು?
ಅಂಬರೀಶ್.
ನಿನ್ನ ಹೆಸರು?
ಅಯಾನ್.
ನಿನ್ನ ಹೆಸರು?
ರಮೇಶ. ಆದರ್ಶ್. ಸಮರ್ಥ. ರಂಜಿತ್. ಯಶವಂತ್. ಐಶ್ವರ್ಯ.
ದೀಪ.
ಹ್ಞೂ ಓಕೆ. ಈಗ ಏನು ಮಾಡೋಮಂದ್ರ ಈ ಕಡೆ ಬರ್ರಿ ಎಲ್ಲರೂ, ಬಿಸಿಲು ಭಾಳ ಇತ್ತು. ಹಾಂ, ನಿಮ್ಮ ನಮ್ಮ ಜೊತೆ ಇದು ಒಂದು ಫಸ್ಟ್ ಗೇಮ್. ನಾವಂತೂ ಇದು ನಮ್ಮ ಚೈಲ್ಡ್ಹುಡ್ ಒಳಗೆ ಆಡಿಲ್ಲ. ಇವ್ರು ಯಾವುದೋ ಹೊಸ ಗೇಮ್ ಕಂಡಿಡ್ದಾರ. ಈ ಗೇಮ್ ಹೆಂಗೈತೆ ಅಂದ್ರೆ ಭಾಳ ವಿಚಿತ್ರ ಐತಿ, ಹೊಡ್ಸ್ಕೊಳ್ಳೋದು ಇದು. ಬ್ಯಾಡ ಬ್ಯಾಡ ಅಂದ್ರು ಇದನ್ನ ಆಡಕತ್ತಾರ ಅವರು. ಸುಮ್ಮ ಫನ್ ಹಂಗೆ. ಆ, ನೋಡ್ರಿ, ಡೈಲಿ ಆಡ್ತಾರ ಅವರು. ಹಂಗೆ ನೀವು ವಿಡಿಯೋ ಮಾಡಿ ತೋರ್ಸಾಕತ್ತೀನಿ. ಫಸ್ಟ್ ಆಟದ ರೂಲ್ಸ್ ಹೇಳ್ಬೇಕು. ಯಾರು ಹೇಳ್ತೀರಿ ಆಟದ ರೂಲ್ಸ? ಇದು ಆಟದ ಆಟ ಹೆಂಗ, ಇದು ಆಟದ ರೂಲ್ಸ್ ಹೇಳ್ಬೇಕು. ಯಾರು ಹೇಳ್ತೀರಿ? ಹಾಂ, ಹಾ, ಫಸ್ಟ್ ಹೆಂಗ ಕರೆಕ್ಟಾಗಿ ಹೇಳ್ಬೇಕಾ?
ಬಿಳಿ ಬಿಳಿ ಹಾಕಿದ್ರ ಹೊಡಿತಾರನ. ಬಿಳಿ ಅಣ್ಣ, ನಾ ಬಿಳಿ ಹಾಕಿರ್ತೀನಿ
ಎಲ್ಲಾರು ಒಬ್ಬರ ಮೇಲೆ ಒಬ್ರು ಕೈ ಕೈ ಹಾಕಿ ತೋರಿಸ್ರಿ ಫಸ್ಟ್. ಎಲ್ಲಾರು ಹೆಂಗ್ ಹಾಕ್ತೀರಿ?
ಅಣ್ಣ, ನಾನು ಬಿಳಿ ಹಾಕಿರ್ತೀನಿ.
ಹಾ, ಇವ ಕರಿ ಹಾಕ್ಬೇಕು.
ಇವನು ಇವ ಕರಿ ಹಾಕ್ತಾನ, ಕರಿ ಹಾಕಾನ, ಇವ ಹೊಳ್ಳಿ ಬಿಳಿ ಹಾಕ್ತಾನ, ಇವ ಇವ ಕರಿ ಹಾಕ್ತಾನ, ಇವ ಬಿಳಿ ಹಾಕಾನ, ಇವ ಕರಿ ಹಾಕ್ತಾನ.
ಹಾ, ಮತ್ ಇವ ಬೆಳ್ ಹಾ ಹಾ ಹಾ
ಕರಿ ಏನ್ ಬಗನೆ ಏನ್ರನ
ಹಾ
ಬಗನೆ ಇವ ಬಿಳಿ ಹಾಕಿದ ತಿಳ್ಕೊನ, ಇವನಿಗೆ ಹೊಡಿದಾನ.
ಹಾ ಹೊಡಿದಾನ.
ಹ್ಮ್ ಊರ ಹೆಸರು ಹೇಳ್ತಕಾನ,
ಸಾವಕಾಶ ಹೊಡಿಬೇಕಾ ನೀವು? ಹಾಕಿ ಯಾವ ಎಲ್ಲಿ ಮಟ್ಟ ಹೊಡಿದ?
ಆ ಊರ ಹೆಸರು ಹೇಳ್ತಕಾನ
ಯಾವ ಊರು ಸರ್?
ಬೆಕ್ಕದನ, ಊರ ಹೆಸರು ಬೆಕ್ಕದ.
ಹಾ ಹಾ, ಏಳು ಮಟ್ಟ ಬೀಳುದಾನ ಏಟ್ ಸಾವಕಾಶ ಹೊಡಿಬೇಕಾ?
ಹ್ಞೂ ಬುಳುದಾನ.
ಈಗ ಹೇಳಾಕತ್ ನಾನು.
ಹ್ಞೂ ಅನಸ್ಲೋನ
ಹಾ, ಸ್ಟಾರ್ಟ್ ಮಾಡ್ರಿ. ಏ ಬಿಡು ಬಿಡ, ಮುಗೀತ. ಹಾ, ಊರ ಹೆಸರು ಹೇಳಿ ನೀನು, ಸುಮ್ ಕುಂದ್ರು. ಹಾ ಹಾ, ತಡಿ ತಡಿ. ಹಾ, ಕನ್ಫ್ಯೂಸ್ ಆಗ್ಯಾವ ಹುಡುಗರು.
ಯಾರೀಗ
ನಾನು ಕೂಡ್ಲೆ ಅವ್ರ ಜೊತೆ
ಬೇಡ, ನಿನಗೆ ಹಾಕಿ ಹೇರ್ತಾರ ನೋಡು ಅವ್ರು.
ಆದಿತ್ಯ ಅಂದೆ ಇಶ ಕೈ
ಶಾಡ ಅಂದೆ ಯಾ ಕದರ್ನಿ.
ಯಾಕ್ಲೆ ಒಂದ ಕೈ ಹಾಕಿಲ್ಲ?
ಹ್ಮ್
ಮುಗೇನ ಮತ್ತೆ ತಳಗಿನ ಕಿತ್ತಿ ಹಾಕೋದನ?
ಹ್ಮ್
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಏ ಬಿಡು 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 ಬಿಡು. ಹಾ, ಬಿಡು ಬಿಡು ಬಿಡು, ಸಾಕಿದೆ ಗೇಮ್. ಅವ್ರದ್ದು ಹೊಸ ಗೇಮ್ ಇದು. ಈ ಇವ್ರ ಬಾಲ್ಯದೊಳಗೆ ಒಂದು ಹೊಸ ಗೇಮ್ ಉಟ್ಕೊಂಡೈತೆ ನೋಡ್ರಿ ಇದು. ನೆಕ್ಸ್ಟ್ ಗೇಮ್ ಹೋಗು. ನೆಕ್ಸ್ಟ್ ಗೇಮು ಇದು ಎಲ್ಲರಿಗೂ ನೆನಪಿರುತ್ತೆ ಗೇಮು. ಆ ಗೇಮ್ ಆಡಕತ್ತೀವಿ ಈಗ. ಗೇಮ್ ಹೆಸ್ರೇನು?
ಅತ್ತಿ ಕಟ್ಟಿ.
ಹತ್ತಿ
ಹತ್ತಿ ಕಟ್ಟಿ ಬತ್ತಿ ಕಟ್ಟಿಯನ? ಹಾ, ಸ್ಟಾರ್ಟ್
ಹೊಡಿ.
ಸ್ಟಾರ್ಟ್.
ಅತ್ತಿ ಕಿತ್ತಿ ವಾ ನೋಡ್ ಬಸ ನೋಡ್ ಕೈ ಕೈ ದೂಗೈ ಪಂಚಂಪಗಳಂ ನೆಲಂತ ದಾಸರ ಹನುಮ ತಿಪ್ಪಿ ಮೇಲೆ ಕೋಳಿ ರಕ್ತ ಬೋಳಿ.
ಕೇಳ್ಸವಲ್ತಿ ಹೇಳಿದ್ದು.
ಶುಂಠಿ ಬೇಕಾ ಸಕ್ಕರೆ ಬೇಕಾ? ಶುಂಠಿ.
ಎಲ್ಲರ ಕೈಯಿಂದ ಇಟ್ಕೋರಿ. ಹ್ಞೂ, ಯಾರು ಕೇಳೋದು ಈಗ?
ಎಲ್ಲರೂ. ಹಾ
ಸುಮ್ಮ ಅಷ್ಟೇ, ಸ್ಕಿಪ್ ಎಲ್ಲ ಅದು.
ಕೈ ಕೈ ಅಲ್ಲಿಟ್ಟಿ ಬಾಟ್ಲಾಗ.
ಹಾಂ, ಏ ಬಾ, ನೀ ಇಲ್ಲಿ ಕುಂದ್ರ ಬಾ, ನೀ ಕುಂದ್ರ ಬಾ ಇಲ್ಲಿ.
ಹಾ ನಾನ
ಹಾಂ, ನೀನೇ ಬಾ. ಕರೆ ಕರೆ ಸಣ್ಣ ಹುಡುಗಿ ಇಲ್ಲಿ ಅದಾಳ. ನಾವು ಸು ಇವ್ರಿದ್ದು ದೊಡ್ಡವ್ರು ಇವರೆಲ್ಲ, ಸಣ್ಣ ಹುಡುಗಿ ಇಲ್ಲಿ ಅದಾಳ ನೋಡ್ರಿ. ಹಾಂ ಹ್ಞೂ
ಹಾ ನಾ ಅಂತೀನಿ. ನಾ ನಾ ನೀವು ಕೇಳ್ರಿ, ನಾ ಅಂತೀನಿ.
ಹ್ಞೂ ಹ್ಞೂ
ಕೇಳ್ರಿ, ಯಾರು ಕೇಳ್ತೀರಿ ಕೇಳ್ರಿ.
ಕೈ ಕೈ ಎಲ್ಲಿಟ್ರಿ?
ಬಾಕಲ್ ಸಂದ್ಯಾಗ ಇಟ್ಟೆ,
ಬಾಗಿಲು ಸಂದ್ ಏನ್ ಕೊಡ್ತು?
ಚಕ್ಕಿ ಕೊಡ್ತು, ಮಲ್ಯಾಗ ಹಾಕಿದ್ಯಾ, ಬೂದಿ ಕೊಡ್ತು,
ಚೆಕ್ ಏನ್ ಮಾಡಿದಿ? ಒಲಿ ಏನ್ ಕೊಡ್ತು? ಬೂದ್ ಏನ್ ಮಾಡಿದಿ?
ತಿಪ್ಪಿಗೆ ಹಾಕಿದ್ಯಾ, ಗೊಬ್ಬರ ಕೊಡ್ತು, ಹೊಲಕ್ಕೆ ಹಾಕಿದ್ಯಾ, ಜ್ವಾಳ ಕೊಡ್ತು, ಚಲೋ ಚಲೋ ನಾ ತಗೊಂಡೆ, ಚಲೋ ಎಲ್ಲಾರು ಕುಂಬಾರ ಕೊಟ್ಟೆ,
ತಿಪ್ಪೇನ್ ಕೊಡ್ತು? ಗೊಬ್ರ ಏನ್ ಮಾಡಿದಿ? ಹೊಲ ಏನ್ ಕೊಡ್ತು? ಜ್ವಾಳ ಏನ್ ಮಾಡಿದಿ? ಕುಂಬಾರ ಏನ್ ಕೊಟ್ಟ?
ಗಡಿಗಿ ಕೊಟ್ಟ,
ಗಡಿಗೆ ಏನ್ ಮಾಡಿದಿ?
ನೀರು ತಗೊಂಬಂದೆ,
ನೀರೇನ್ ಕೊಡ್ತು?
ನೀರೇನು ಮಾಡಿದಿ,
ನೀರೇನ್ ಮಾಡಿದಿ?
ಗಿಡಕ್ಕೆ ಹಾಕಿದೆ, ಹೂವು ಕೊಡ್ತು,
ಗಿಡ ಏನ್ ಕೊಡ್ತು? ಹೂವೇನ್ ಮಾಡಿದಿ?
ದೇವ್ರಿಗಿಟ್ಟೆ,
ದೇವ್ರೇನ್ ಕೊಡ್ತು?
ದೇವರು ವರ ಕೊಡ್ತು.
ಮುಗೀತಾನ?
ಮುಗೀತು.
ಹ್ಞೂ, ಅದು ಯಾವುದು ಚಲೋ ಚಲೋ ನಾ ತಗೊಂಡೆ, ಕೆಟ್ಟಿದ್ದು ಕುಟ್ಬಿಟ್ಟೆ, ಊಸ್ಬಿಟ್ಟೆ, ಆರು ಹೋಯ್ತು, ಅದು ಇಲ್ಲನ?
ಅದೇ
ಹಾಂ,
ಚಲೋ ಚಲೋ ನಾ ತೊಂದೆ, ಕೆಟ್ಟ ಕೆಟ್ಟ ಕುಂಬಾರ ಕೊಟ್ಟ.
ಚಲೋ ಚಲೋ ನಾ ತಗೊಂಡ್ ಚಲೋ ಎಲ್ಲ ಕುಂಬಾರ ಕೊಟ್ಟೆ.
ಹೌದನ? ಹಾಂ, ಆಯ್ತು, ಓಕೆ, ಬರ್ರಿ ನೆಕ್ಸ್ಟ್ ಗೇಮಿಗೆ ಹೋಗಮ್ಮ.
ಹತ್ ಮಾತ್ ಹತ್
ದೇವ್ರೇನ್ ಕೊಟ್ಟ?
ಇದೇ ಆ ಗೇಮ್.
ತಂಗೆ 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 ತಂಗೆ.
ಈಗ ಎಲ್ಲರಿಗೂ ಏನೇನ್ ಡ್ಯಾನ್ಸ್ ಬರುತ್ತ ಅವ್ರು ಅದು ಮಾಡ.
ಹಾ, ಈಗ ಎಲ್ಲ ಹುಡುಗರು ಒಂದೊಂದು ಏನಾರ ಪರ್ಫಾರ್ಮೆನ್ಸ್ ಮಾಡ್ತಾರ ನೋಡ.
ಕರ್ನಾಟಕ ಐತಿ.
ಯಾರ್ಯಾರಿಗೆ ಏನು ಬರ್ತಾ ಅದು ಡೈಲಾಗ್ ಹೊಡಿಯೋದು, ಡ್ಯಾನ್ಸ್ ಮಾಡೋದು, ಹಾಡ ಆಡೋದು, ಏನ್ ಬರ್ತಾ ಅದು ಮಾಡ್ತಾರಂತ ಒಬ್ಬೊಬ್ರಿಗೆ ಮಾಡ್ಸೋದು ಬರ್ರಿ. ಫಸ್ಟ್ ಇವ ಮಾಡ್ತಾನಂತ. ಏನ್ ಮಾಡ್ತೇಪ್ಪ?
ಗಡ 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 ಏಸ್ ಮಂದಿ ಬರ್ತೀರಿ ಬರ್ರಿ.
ಥೂ. ನೀ ಬ್ಯಾಡ ಸರಿ ನೀ ನೀ ಬ್ಯಾಡ ಸರಿ ನೀ ಹೇಳು ಹೇಳಂದ್ರೆ ಇಂಥ ಹೇಳ್ತಾರಲ್ಲ. ಏ ಇವ ಕ್ಯಾನ್ಸಲ್.
ನಾನು
ಹಾ, ನೆಕ್ಸ್ಟ್. ಹಾ
ನಾ ಕುಡಿತೀನಿ ಸ್ಟಿಂಗ, ನಾ ಕುಡಿತೀನಿ ಸ್ಟಿಂಗ್ ಸ್ಟಿಂಗ
ಮುಂದ್ ಬಾ, ಮುಂದ್ ಬಾ, ಜೋರಿಗೆ.
ಹಾ
ನಾ ಕುಡಿತೀನಿ.
ನಾ ಕುಡಿತೀನಿ ಸ್ಟಿಂಗ, ನಾ ಕುಡಿತೀನಿ ಸ್ಟಿಂಗ.
ಹಾ ಹಾ ಥು.
ನಮ್ಮ ಪ್ರೇಮವನ ಕರ್ನಾಟಕ ಕಿಂಗ್.
ಪ್ರೇಮ ಅನ್ನಾರ ಕರ್ನಾಟಕ.
ಹೊಗಳಿದ್ಯೋ ಏನ್ ಮಾಡಿದ್ಯೋ ಗೊತ್ತಾಗ್ಲಿಲ್ಲ, ಆದ್ರೂ ಭಾರಿ ಹೇಳಿ thanks ಕೊಡು.
ನಾ ಕುಡಿತೀನಿ
ಕರ್ನಾಟಕ ಕಿಂಗ್ ಅಂದ್ಬಿಟ್ಟಲ್ಲ, ಇರ್ಲಿ.
ನಾ ಕುಡಿತೀನಿ ಸ್ಟಿಂಗ್.
ಹಾ, ನೆಕ್ಸ್ಟ್ ಬರ್ರಿ. ಹುಡುಗ ಏನ ಬೆಲ್ಲಿ ಡ್ಯಾನ್ಸ್ ಮಾಡ್ತಾನಂತ, ಏನು ಗೊತ್ತಿಲ್ಲ. ಹಾ, ಸ್ಟಾರ್ಟ್ ಮಾಡಿ.
ಮಾರಿ ನೋಡಿ ನನ್ನ
ಹಾ ಹಾ ಅವಾವ್ ಯಾವ್ದು ಡ್ಯಾನ್ಸ್ ಇದು?
ಇವು ಬೆಲ್ಲಿ ಡ್ಯಾನ್ಸ್.
ಹಾ
ಬೆಲ್ಲಿ ಡ್ಯಾನ್ಸ್ ಅನ್ನೋದು
ಹಾ
ಅದೊಂದೇ ಅದ ಸಾಕ್, ಬ್ಯಾರದ್ ಮಾಡ್ ಮತ್ತ. ಹಂಗ್ ಮಾಡ್.
ನೆಕ್ಸ್ಟ್ ಇವನ್ ಪರ್ಫಾರ್ಮೆನ್ಸ್ ಏನ್ ಮಾಡ್ತೀನಿ ನೀನು?
ಹಾಡ ಆಡ್ತೀನಿ.
ಹ್ಮ್, ಹಾಡು.
ನಡೂರಾಗ ಕಡ್ದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಆಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಆಯ್ತಣ್ಣ.
ಆಯ್ತಾನ?
ಹ್ಮ್.
ಅದನ್ನೊಂದ್ ಸ್ವಲ್ಪ ಆಕ್ಷನ್ ಮಾಡ್ಕೊಂಡು ಹಾಡು, ಆಕ್ಷನ್ ಮಾಡ್ಕೋತ ಹಾಡು, ಮತ್ತೆ ಇನ್ನ ಚಂದ ಕಾಣತ್ತೆ.
ನಡೂರಾಗ ಕಡ್ದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹ್ಮ್ ಹಾ, ಶಬಾಷ್, ಹೊಡ್ರಿ ಚಪ್ಪಾಳೆ. ಹಾ, ನೆಕ್ಸ್ಟ್ ಇವ ಅಗಳೇ ಒಂದು ಇದು ಮಾಡಿದ್ದ, ಅದಕ್ಕೆ ಅದು ಬೇಡ ಅಂತೇಳಿ ಇನ್ನೊಂದು ಮಾಡ್ತಾನಂತ ಮಾಡು.
ನೀರಂದ್ರ
ಹಾ, ಮಾಡಿ.
ನೀರಂದ್ರ ಹರಿತಿರ್ಬೇಕ, ಬೆಂಕಿ ಅಂದ್ರ ಉರಿತಿರ್ಬೇಕು, ನಮ್ಮ ರಾಯಣ್ಣ ಹುಡುಗರು ಅಂದ್ರೆ ಮೆರಿತಿರ್ಬೇಕು.
ಏ ಇನ್ನೊ ತಡಿ ತಡಿ ತಡಿ, ಇನ್ನೊಂದು ಸ್ವಲ್ಪ. ಹಾಂ, ಸ್ಪೀಡ್ ಜೋರಾಗ.
ನೀರಂದ್ರ ಹರಿತಿರ್ಬೇಕ, ಬೆಂಕಿ ಅಂದ್ರ ಉರಿತಿರ್ಬೇಕು, ನಮ್ಮ ರಾಯಣ್ಣ ಹುಡುಗರು ತಟ್ಟಕ್ ಬಂದ್ರ ತಪ್ಪು ತಪ್ಪು.
ಇರ್ಲಿ.
ನೀರ ನೀರಂದ್ರ ಹರಿತಿರ್ಬೇಕ, ಬೆಂಕಿ ಅಂದ್ರ ಉರಿತಿರ್ಬೇಕು, ನಮ್ಮ ರಾಯಣ್ಣ ಹುಡುಗರು ಅಂದ್ರೆ ಮೆರಿತಿರ್ಬೇಕು.
ಹಾ, ಹೊಡ್ರಿ ಚಪ್ಪಾಳೆ. ಜೈ ರಾಯಣ್ಣ ಅಂದ್ಬಿಡು ಒಂದ್ಸಲ.
ಜೈ ರಾಯಣ್ಣ.
ಹಾ,
ಇದೊಂದು ಆಗಿಂದ ಅಂಬೆನೆ ಅಂಬೆ ಒಂದ್ ಹಾಡ ಆಡ್ಲಿ. ನೀವೇ ಯಾವ ವಿಡಿಯೋ ಮಾಡ್ತಿಲ್ಲ?
ಹ್ಮ್.
ಹ್ಮ್ ಏನ ಎದಕ್ ಬರ್ತಿ?
ಇವನಿಗೆ ಈ ಹುಡುಗಗ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಭಾಳ ಐತಿ. ಇವನಿಗೊಂದು ಸ್ವಲ್ಪ ಐತಿ. ನಿನ್ನೆ ಒಬ್ನಿದ್ದ, ಅವ ಬಂದಿಲ್ಲ ಇವತ್ತ. ಅವ ಡೈಲಿ ಮುಂಜಾನೆ ಸಂಜಿಕ ರಾತ್ರಿ ಮೂರು ಹತ್ತು ಬಂದು ವಿಡಿಯೋನೇ ಮಾಡೋಮಂತಾನ, ಅವ ಬಂದಿಲ್ಲ ಇವತ್ತು. ಇವತ್ತು ಅವ ಬರ್ಲಾರ್ದಾಗ ನಾವು ವಿಡಿಯೋ ಮಾಡಾಕತ್ತೀವಿ ನೋಡ್ರಿ. ಹ್ಞೂ, ನೆಕ್ಸ್ಟ್ ಯಾರು ಮಾಡ್ತೀರಿ? ಹಾಂ, ಸ್ಟಾರ್ಟಪ್ಪ.
ಕಣ್ಣಿಗೆ ಹಚ್ಚು ಕಾಜಲ ಕೊಡ್ತೀನಿ ನನ್ನ ಇಷ್ಪಲ ನೀನಾದ ಸಣ್ಣಕ್ಕೆ ನನ್ನ ಮುಂದೆ ನಟಕಿ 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 ಹೊಡೆದನ ಪಟಾಕಿ, ಎಷ್ಟ ಶಕ ಮಾಡ್ತಿ ಸೊಂಟಕ್ಕೆ ಕೈ ಹಾಕಿ.
ಎಲ್ಲ ಇದು ಏನದು? ಬಾಯ್ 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 ಬಾಯ್, ಇಲ್ಲಿ ಬಾಯ್ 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 ಬಾ ಬಾ ಬಾಯ್. ಹ್ಮ್ ಬಾ ಇನ್ನೊಂದ್ ಸ್ವಲ್ಪ. ಈಗ ಹೇಳಿ, ಈಗ ಹೊಡಿ.
ಕಣ್ಣಿ
ಏಯ್ ತಡಿ, ಯಾರು ಮಾತಾಡ್ಬೇಡ್ರ. ಸಮ್ ಹಾ
ಕಣ್ಣಿಗಚ್ಚು ಕಾಜಲ ಕೊಡ್ತಿದ್ದೆಲ್ಲ ಇಸ್ಮಾಳ, ನೀನು ಓದಿ ಸಣ್ಣಕ್ಕಿ ನನ್ನ ಮುದುಗ ನಟಕಿ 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 ಹೊಡೆದನ ಪಟಾಕಿ, ಎಷ್ಟ ಶಕ ಮಾಡ್ತಿ ಸೊಂಟಕ್ಕೆ ಕೈ ಹಾಕಿ.
ಸೊಂಟಕ್ಕೆ ಕೈ ಹಾಕಿ. ಹಾ, ಚಲೋ ಆಡಿದಾಳ. ಹೊಡ್ರಿ ಚಪ್ಪಾಳೆ ಜೋರಾಗ ಕೂಗಿ ಹೊಡ್ರಿ ಹಂಗೆ. ಸ್ಟಾರ್ಟ್. ನೆಕ್ಸ್ಟ್. ಹಾ, ಈ ಹುಡುಗಿ ಮಾಡ್ತಾಳ. ಏನ್ ಮಾಡ್ತಿ?
ಓಡಿ ಓಡಿ ಬಂದೇನ ಹಾಡ.
ಹಾಡ. ಹಾ, ಜೋರ್ ಆಡ್ಬೇಕಾ? ಹ್ಮ್ ಹಾಡ.
ಓಡಿ ಓಡಿ ಬಂದೆನಾ ನಿನ್ನ ಮುಂದ ನಿಂತೇನ, ನಿನ್ನ ಮಾರಿ ನೋಡಿ ಮನದಾಗತೇನ, ನನ್ನಾಕಿ ನನ್ನಾಕಿ ಬಾಳ ಸಣ್ಣಾಕಿ, ನನ್ನ ಮೇಲ ಜೀವ ಇಟ್ಟಾಕಿ.
ಮುಗೀತಾ? ಹಾ, ಹೊಡ್ರಿ ಚಪ್ಪಾಳೆ. ನಾಯಿಗೆ ತಳಗ್ ಬಿಟ್ಟು ಹೊಡೀನಿ. ಹಾ, ಎಲ್ಲ ಏನ್ ಮಾಡಿದಿಲ್ಲ ಅದಕ್ಕ? ಏನ್ ಮಾಡಿದಿ? ಏಯ್ ಕಡ್ಸ್ಕೊಂಡಿಲ್ಲ. ಹಾ, ಹುಡುಗರು ಎ ಟು ಝೆಡ್ ಎಲ್ಲ ಹುಡುಗರು ಜನಪದ ಕನೆಕ್ಟ್ ಆಗ್ಬಿಟ್ಟಾರ. ಪಕ್ಕ ಜಾನಪದ ಲವರ್ಸ್ ಎಲ್ಲಾರು. ನಮ್ಮನ್ನು ಹಿಡ್ದ. ಹಾ, ಬರ್ರಿ ನೆಕ್ಸ್ಟ್. ಇನ್ನ ಯಾರು ಉಳಿದ್ರು? ಎಲ್ಲಾರು ಆದ್ರನ? ಹಾ, ರಾಮ್ಯ ಬಾ, ರಾಮ್ಯ ಬಾ. ಹ್ಮ್ ಯಾವ್ದಿದು ಆಟ? ಈಗ ಏನ್ ಮಾಡಾಕತ್ತೀರಿ? ಹಾ, ಹಾಕ್ರಿ. ಹ್ಮ್
ನಾನು ಪಾಸ್ ಬಲೆ ಉತ್ತಂಗ್ ಉತ್ತಂಗ್ಲಿ ನನ್ನ ಪಾಸ್.
ಹ್ಮ್ ಹಾಕು.
ನನ್ನ ಪಾಸ್ ಪಾಸ್.
ಯಾರ ಮೇಲೆ ಚೋರ?
ಯಶವಂತ.
ನಿನ್ ಮೇಲೆ ಚೋರ? ಹ್ಮ್ ಬಾ ಬಾ ಇಲ್ಲಿ. ಹಾ, ಹೊಸರು ಡಕ್ಸೋರ ಈಗ ತಡಿ. <laughs> ನೀ ಅಲ್ಲಿ ಹೋಲೆ, ಆ ಗಾಡಿಗೆ ಹೋಗಿ ನಿಂದರು ಆ ಕಡೆ ಒಳ್ಳೆ ನೋಡ್ಬಾರ್ದಾ ನೀನು?
ನೋಡ್ಬಾರ್ದು ಒಟ್ಟ.
ಹಾ, ಸ್ಟಾರ್ಟ್ ಮಾಡು.
ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ತೊಂಬತ್ತು ನೂರು ಬಂದ್ವಿ ಸಿಕ್ರ ಗೊತ್ತಿಲ್ಲ.
ಹಿಂಗೆಲ್ಲ ಹೇಳ್ಬೇಕಣ್ಣ? ಹಾ,
ಐಶ್ವರ್ಯ ಸ್ಟಾಪ್.
ಫಸ್ಟ್ ಸಿಕ್ಲಕ್ಕಿ.
Tomato stop.
ಅವನ ಹೆಸರು ಗೊತ್ತಿಲ್ಲ ಅಲ್ಲ ನಿನಗ? ಹಾ.
ನನ್ನ ಹೆಸರು ಅಯಾನ್.
ಹಾ, ಏನಪ್ಪ ನಿನ್ನ ಹೆಸರು?
ಅಯಾನ್.
ಹಾ, ಅಯ್ಯನಂತ ನೋಡು ಅವನ ಹೆಸರು.
ರಂಜ ಸ್ಟಾಪ್.
ಹಾ, ಸಿಕ್ಕೋರ್ ಬಂದ್ಬಿಡ್ರಿ.
ಸಿಕ್ಕೋರ್ ಬಂದ್ಬಿಡ್ರಿ.
ಹೊಟ್ಟೆ ಹೊಡಿತು, ಹೊಟ್ಟೆ ಹೊಡಿತು, ಹೊಟ್ಟೆ ಹೊಡಿತ, ಹೊಟ್ಟೆ ಹೊಡಿತು. ಈಗ ಇಲ್ಲೊಬ್ಬ ಡುಬ್ಬ ನೋಡ್ ನೋಡು. ಹಾ ತಡಿ ಲೇ, ನಾ ಹೋಗಂದಾಗ ಹೋ, ನಾ ಕಣ್ಣು ಬಿಡು ಅಂದಾಗ ಬಿಡು. ಹಾ ನೀನಾ? ಹಾ ಎಣಸ.
ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ತೊಂಬತ್ತು, ನೂರ. ಬರ್ಬೇಡ.
ತಡಿ, ಎಡಕ್ಸೋಡ್ರಿ ಎಲ್ಲಾರು. ಬೀಳೆ. ಹಾ ಹಾ ಬಾಲೆ.
ಅಯ್ಯ ಸ್ಟಾಪ್.
ಹ್ಮ್ ಫಸ್ಟ್ ಸಿಕ್ಕ ಏನಣ್ಣ? ಹ್ಮ್ ಈಗ ಅಲ್ಲೊಬ್ಬ ಯಾರೋ ಹೊಂಟ್ರ ನೋಡು. ಈಗ ಅಲ್ಲಿ ಅಲ್ಲಿ ಅಲ್ಲಿ
Ranju stop, R P stop, Shami stop, Aadya stop, Aishwarya stop.
ಹಕ್ಕ ಅಡ್ಡ ದೂರ ದೂರ ಹೋಗ್ಬೇಕ್ಲೆ, ಇಲ್ಲೇ ಡಕ್ಸೊಂಡ್ರೆ ಹೆಂಗ?
ದೂರ ದೂರ ದೂರ. ಅಂಬ್ಯಾ ಆದ್ಯ. ಏ ಅಂಬ್ಯಾ ಒಬ್ಬನೇ. ಅಂಬ್ಯಾ ರಾಮ್ಯ.
ಯಾರೇ ಸಿಕ್ಕಿರಿ ಬರ್ರಿ ಇಲ್ಲಿ, ಯಾರೇ ಸಿಕ್ಕಿರಿ ಇಲ್ಲಿ ಬರ್ರಿ, ಸಿಕ್ಕೋರ್ ಬರ್ರಿ ಇಲ್ಲಿ. ಹ್ಞೂ ಬರ್ರಿ.
ಏ ಅಂದ್ರೆ ಇವನ್ ಮ್ಯಾಗ ಇವನ್ ಯಾರ್ ಸಿಕ್ಕಿರಿ?
ಎಲ್ಲಿ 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 ಅದಾನ?
ದಿನೇ.
ಯಾರು ಇಲ್ಲ ಇಲ್ಲಿ, ಸುಮ್ಮನೆ ಅವನಿಗೆ ಅಷ್ಟು ಅನ್ಸಾಕತ್ತಾರ. ಅವ ಎಲ್ಲಿ ಅದಾನ ಏನು ನನಗೂ ಗೊತ್ತಿಲ್ಲ. ಲಾಸ್ಟ್ ಒಬ್ಬ ಉಳ್ದಾಗ ಸುಮ್ ಸುಮ್ನೆ ಬಂದ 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 ಡುಬ್ಬ ಹೊಡ್ದ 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 ಅಲ್ಲೇ ಡಕ್ಕೋ ಅಲ್ಲೇ ಡಕ್ಕೋ ಇಲ್ಲೇ ಡಕ್ಕೋ ಅಂತ ಸುಮ್ ಸುಮ್ನೆ ಹೇಳೋದು. ಈ ಕಡೆ ಇದ್ದಂಗ ಅದಾನ. ಅಯ್ಯೋ, ಲಾಸ್ಟ್ ಇವ ಒಬ್ಬ ಉಳ್ದಾನ. ಇವ ಒಬ್ಬ ಸಿಕ್ಕ್ರ ಇವ್ರ ಅಕ್ಕನ ಮೇಲೆ ಐತ್ ನೆಕ್ಸ್ಟ್. ನಿಮ್ಮ ಅಕ್ಕನ ನೀವು ಉಳ್ಸ್ಕೋಬೇಕಂದ್ರೆ ಡುಬ್ಬ ಹೊಡಿಬೇಕು ನೋಳೆ. ಒಟ್ಟ ಇಲ್ಲ, ಡುಬ್ಬ ಹೊಡ್ದಾನ, ಡುಬ್ಬ ಹೊಡ್ದಾನ. ಅವ ಹೊಡ್ದಿಂದ ಅಂಬರೀಷ್ ಅಂಬರೀಷ್ ಅಂದಿನಿ, ಅಂಬರೀಷ್ ಇಷ್ಟಪ್ಪ ಅಂದಿಲ್ಲ, ಅಂಬರೀಷ್ ಅಂಬರೀಷ್ ಅಂದಿ ಬರೀ. ಹ್ಮ್ ಹೊಳ್ಳಿ ಇವನ್ ಮೇಲೆ. ಹ್ಮ್ ನೆಕ್ಸ್ಟ್ ತಡಿ ತಡಿ ತಡಿ, ನೆಕ್ಸ್ಟ್ ನೆಕ್ಸ್ಟ್ ಆಟ ತಡ್ರಿ ತಡ್ರಿ ತಡ್ರಿ. ನೆಕ್ಸ್ಟ್ ಆಟ ಆಡಕತ್ತಾರ. ಆಟದ ಹೆಸರು
Tick tick boss.
ಇಲ್ಲಿ ನೋಡ, ಅವ ಬಿದ್ದ ನೋಡಗ. ಜಗಳ ಆಡ್ಬೇಡ್ರಿ.
Tick tick boss.
Okay, tick tick boss. ಆಟದ ರೂಲ್ಸ್ ಹೇಳಿದ್ರು ನನಗಂತೂ ಅರ್ಥ ಆಗ್ಲಿಲ್ಲ, ನಿಮಗಾರ ಒಂದ್ಸಲ ಅರ್ಥ ಆಗುತ್ತೆ ಅನ್ನೋದು. ಆಟದ ರೂಲ್ಸ್ ಹೇಳು, ಯಾರು ಹೇಳ್ತೀರಿ? ನೀ ಹೇಳ್ತೀಯಾ?
ಹಾ, ಈಗ ಎಲ್ಲಾರು ಡೊಕ್ ಇದು ಒಂದ್ ಹೆಸರು ಇಟ್ಕೊಳ್ಳೋದು.
ಹ್ಮ್ ಹ್ಮ್
ಆ ಹೆಸರು ಇಟ್ಕೊಳ್ಳೋಣ ಇವರು ಆ ಹೆಸರು ಹೇಳಿದ್ರಂದ್ರ ಅವ್ರ ಮ್ಯಾಗ.
ಹ್ಮ್ ನಿಮ್ಮ ನನಗಂತೂ ಅರ್ಥ ಆಗಿಲ್ಲ, ನೋಡೋರಿಗೆ ಹೆಂಗ ಅರ್ಥ ಆಗತ್ತೆ ಇಲ್ಲಿ ಗೊತ್ತಿಲ್ಲ.
ಅವ್ರ ಮ್ಯಾಗ ಮ್ಯಾಗ ಮ್ಯಾಗ
ಹಾ ಆಯ್ತು, ಈಗ ಯಾರ ಮೇಲೆ ಬಂದೈತಿ?
ನನ್ನ ಮ್ಯಾಗ. ಹಾ, ಇವ್ ಮ್ಯಾಗ.
ಇವನ್ ಮ್ಯಾಗ. ಹಾ ಆಯ್ತು, ಆಡ್ರಿ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಎಲ್ಲಾರ್ದು ಲೈನ್ ಅಣ್ಣ ಇಲ್ಲೇ ಇಲ್ಲೇ ಏ ನೀವು ದೂರ ಅವ್ರ್ಲೆ.
ಏ ನಾ ಕಡೆ ಹೋಗು.
ಬರೇ ಬರೇ.
ಏ ಗಾಡಿ ಒಳಗೆ ಇಟ್ಕೋತೀನಿ ನೋಡಿ, ಗಾಡಿ ಒಳಗೆ. ನಾ ಹೇಳ್ತೀನಿ.
ಹ್ಮ್ ನಿಂದು ಟ್ಯಾಕ್ಟ್ರಿ ನಿಂದು.
ರಂಜಿತ್, ಸಮರ್ಥ್, ಮುಬರಕ್, ಆದರ್ಶ್, ಐಶ್ವರ್ಯ, ಅಂಬರೀಶ್, ರಮೇಶ್, ಯಶವಂತ್.
ಹ್ಮ್ ಹ್ಮ್ ನೆಕ್ಸ್ಟ್
ನಿಂದ್ರ ತಲಕ.
ಫಸ್ಟ್ ನನ್ನ ಮಾಲೆ ಫಸ್ಟ್.
ಏನೀಗ? ಹ್ಮ್ ಇರ್ಲಿ ಇರ್ಲಿ, ಸಮಾಧಾನ. ಹಾ
Samarth, six six one, yes boss. Ranjit, six six one, yes boss. Yashwant, six six one, yes boss. Ramya, no boss. Six six one, yes boss. Ambe, no boss. Six six one, yes boss. Aishwarya, no boss. Six six one, yes boss. Mubarak, no boss. Six six one, yes boss. Samarth, no boss.
ಹ್ಮ್
ವಾಪಸ್ ಕೇಳ್ಸುತ್ತ ನಾನ್ ಹಿಂಗ ಬರ್ತೀನ.
ಹಿಂಗ್ ಬಾ.
Tick tick boss, yes boss. Ranjit, no boss.
ಅವ್ರವ್ರ ಹೆಸರು ಅವರೇ ಇಟ್ಕೊಂಡಾರ ನೋಡು. ಹಾ ಹ್ಮ್
Tick tick boss, yes boss. Ambareesh, yes boss. ಯಾರ ತರ ಹೆಸರು?
ಓ ಮುಟ್ಟೋಗೆ.
ಏನ್ ಮಾಡ್ಬೇಕು ಈಗ ಅವನಿಗೆ? ಈಗ ಏನ್ ಮಾಡ್ಬೇಕಲ್ಲೇ?
ರಮ್ಯಾ.
ಏನ್ ಮಾಡಕತ್ತಾರ ಅರ್ಥ ಆಗಲ್ದು ನನಗೆ.
ಯಾರ ಹೆಸರು ಹೇಳ್ತಾರ ನೋಡ, ಅವ್ರ ಮುಟ್ಟಕ್ ಹೋಗುದು. ಮತ್ತ ಅವ್ರು ಬೇರೆ ಹೆಸರು.
ಹೌದಾ?
ಆದಿತ್ಯ, ಐಶ್ವರ್ಯ, ಐಶ್ವರ್ಯ ಓಡೆ.
ಯಾರ ಹೆಸರು ಹೇಳ್ತಾರ ಅವನಿಗೆ ಮುಟ್ಬೇಕಾ ನೀವ? ಹಿಂಗಾದ್ರ ಮುಗೀತಿ ಇವತ್ತು ಕತಿಯ ಒಂದು.
ಸ್ವಲ್ಪ ಹಿಂಗ್.
ಹಾ ಆಯ್ತಣ್ಣ. ಕ್ಯಾಮ್ರಾ ಹಿಂಗ್ ಹಿಡ್ದೀನಿ, ಹಿಂಗ್ ಹಿಡಿ ಅಂತ ಹೇಳಕತ್ತ ನೋಡು. ಔಟಾ?
ಅದನ್ ಮ್ಯಾಗ
ಯಾಕಲೇ ಪಟಕನ ಹೇಳ್ಬೇಕಿಲ್ಲಿ.
ಎಲ್ಲರೂ ಲೈಕ್ ಕೊಡ್ರಿ ಎಲ್ಲರೂ. ನನಗ ನನ್ನ ಕಮೆಂಟ್ ನೋಡ್ರಿ, ನಾ ಹೆಂಗ್ ಮಾಡಿ ನೋಡ್ರಿ ಡ್ಯಾನ್ಸ್ ಗೀನ್ಸ್ ಅಂತ ಎಲ್ಲ ಕಮೆಂಟ್ ಕೊಡ್ರಿ, ಲೈಕ್ ಕೊಡ್ರಿ, ಲೈಕ್ ಶೇರ್ ಮಾಡ್ರಿ ಸಕ್ಕರೆ ಮಾರಿ ಸಕ್ಕರೆ.
ಸಬ್ಸ್ಕ್ರೈಬ್ ಮಾಡ್ರಿ.
ಆಟ
ಜೋರ್ ಮುಟ್ಟಾಟ, ಜೋರ್ ಮುಟ್ಟಾಟ.
ಯಾವ್ದಾಟ? ಜೋಡ್ ಮುಟ್ಟಾಟ. ಜೋಡಿ ಜೋಡಿಲೇ ಓಡಾಡೋದ, ಓಡಾಡೋರಿಗೆ ಮುಟ್ಟಂಗಿಲ್ಲ. ಸಿಂಗಲ್ ಯಾರು ಓಡಾಡ್ತಿರ್ತಾರ ಅವ್ರಿಗೆ ಬಂದ್ ಜೋಡಿ ಕೊಡ್ಬೇಕು. ಕೊಡೋದ್ರೊಳಗೆ ಮುಟ್ಟಿದ್ರೆ ಅವ್ರ ಮೇಲೆ. ಕರೆಕ್ಟಾ? ನಾವು ಆಡಿವಿ ಇದನ್ನ. ಈಗ ಅವನ ಮೇಲೆ ಚೋರ್ ಐತಿ. ಹಾ ಬಾಲೆ. ಹಾ ಬಂದ.
ಇದು ಇವತ್ತು ಬಾಡಿ.
ಹೆಂಗ ಆಟ ಆಡ್ಸಾರ ನೋಡ್ರಿ ಅವನಿಗೆ. ಜೋಡಾಟ. ಐಶ್ವರ್ಯ ಆಕಿ ಸಿಂಗಲ್ ಇದ್ಲು, ಬೆನ್ ಹತ್ಬೇಕಿಲ್ಲ. ಓರ್ಲೆ ಓರ್ಲೆ ಒಬ್ರು ಓರ್ಲೆ. ಅಯ್ಯಯ್ಯಯ್ಯಯ್ಯ.
ಬ್ರೇಕ್ ಅರ್ಜೆಂಟ್ ಇಲ್ಲನ? ಏನಪ್ಪಾ ನಿಂದು ಅಡ್ವರ್ಟೈಸ್ಮೆಂಟ್ ನಡ್ಬಾರ್ಕ ಹೇಳ. ಹಾ, ಅವನಿಗೆ ಅವನಿಗೆ ನಿನ್ನ ಹೆಸರೇನ?
ರಂಜಿತ್.
ಹಾ, ರಂಜಿತ್ಗೆ ಎಲ್ಲರೂ ಒಂದು ಲೈಕ್ ಮಾಡ್ರಿ.
ಲೈಕ್ ಶೇರ್ ಕರೋ.
ಹಾ, ನೆಕ್ಸ್ಟ್ ನೆಕ್ಸ್ಟ್
ಕಾಮಿಡಿ ಹುಡುಗ.
ಒಳ್ಳೆ ಮುಬ್ಬೆ ಒಳ್ಳೆ. ಔಟ್ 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 ಮುಬ್ಬೆ ಔಟ್. ಲೇ, ಇವನಿಗೆ ಹಿಡಿಬೇಕಿಲ್ಲೇ, ನೀ ಹೋಗಿ ಜೋಡಿ ಕೊಡ್ಬೇಕಿಲ್ಲೇ ಅವನಿಗೆ. ನೆಕ್ಸ್ಟ್ ಆಟ ಯಾವ್ದು? ನೆಕ್ಸ್ಟ್ ಆಟ ಯಾವ್ದು?
ಐಸ್ ಆಟ್ರು.
ಹಾಂ, ಇದೇ ಹಂಗ ಆಟ?
ಈ ಸಾದ ಇವ್ರು ಐಸ್ ಹಿಂಗ ಐಸ್ ಅಂದ್ರ ಮುಗೀತವ್ರು. ಯಾರ ಬಂದು ವಾಟರ್ ಕೊಟ್ರ ಅಟ್ಟೆ ಎದ್ದೇಳ್ಬೇಕು ಅವ್ರು.
ಹಾಂ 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 ನೆನಪಾಯ್ತು ನೆನಪಾಯ್ತು ನೆನಪಾಯ್ತು. ಹಾಂ ಆಯ್ತು.
ಹಾ, ಇಷ್ಟೇ.
ಈಗ ಯಾರ ಮೇಲೆ ಐತಿ? ಯಾರ ಮೇಲೆ ಐತಿ?
ಆ ನನ್ ಮೇಲೆ
ಯಾರ ಮೇಲೆ ಐತಿ?
ಇರಿ ಬೇರೆ ಬೇರೆ ಕಣ್ಣಿಗೆ.
ಐತಿ ಹೋಗ್. ಮುಟ್ ಮುಟ್ಟಾಕ್ ಬಂದ್ರ ಅಂದ್ರೆ ಐಸ್ ಅಂತ ಕುಂತು ಬಿಡೋದು, ಹೌದಿಲ್ಲ? ಹ್ಞೂ
ಲಾಸ್ಟಿಗೆ ಅವನಿಗೆ ಆಡ್ ಆಡಿ ಸಾಕಾತಂದ್ರ ಟಮ್ ಟಮಾಟಿ ನಾನು ಹೊಸ್ರು ಹೋಗಿ ಅವ್ನ ತಲೆಗೆ ಬೀಳ್ಕೊಬೇಕು. ಯಾರು ಲಾಸ್ಟ್ ಹೋಗ್ತಾರ ನೋಡ್ ಅವ್ರ ಮೇಲೆ.
ಹೌದಾನ?
ಹ್ಮ್.
ಆಡೀನಿದು ಅದು ಮರ್ತೀನಿ ಅಷ್ಟೇ.
ತಂಗೆ ತಂಗೆ ತಂಗೆ.
ಟಮ್ ಟಮಾಟಿ ಇಲ್ಲಿ ಇದ್ರಾಗಂತವ.
ಏ ಅಕ್ಕ, ಈ ಸಾದಿ ಇವ್ರು ಕೂತಿಂದ ಹಂಗ ಓಡೋಂಗಿರ್ಲಿಲ್ಲ ವಾಟರ್.
ಲೇ
ಏ ಇಲ್ಲ ಇಲ್ಲ,
ಇಲ್ಲ,
ಲಾಸ್ಟಿಗೆ ನಿನಗ್ ಸಾಕಾತಂದ್ರ ಟಮ್ ಟಮಾಟಿಗೆ ಅಂದ್ಬಿಡ್ತೇನ.
ಕುಂದ್ರಾಕು ಚಾನ್ಸ್ ಸಿಗ್ಲಾರ್ದಂಗ ಬೆನ್ನ ಹತ್ತೇನ ಅವ್ರಿಗೆ ಅವ.
ಹೌದು.
ಓ ಹೋದ್ರ ಅವ್ರು. ಬಾಯ್ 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 ಬಾಯ್. ನಾಳೆ ಸಿಗುಮ್, ನಾಳೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಮ. ಓಕೆ ಓಕೆ. ಹಾಂ ಹಾಂ ಇಲ್ಲಿ ಇಲ್ಲಿ ಕೇಳಿ, ನಾಳೆ ನಾಳೆ ನಿಮ್ಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಹಾಕ್ರಿ. ಹ್ಞೂ
ಕಮೆಂಟ್ ಹಾಕ್ರಿ.
ಹಾಂ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ವಿಡಿಯೋ.
ನಿಮಗ್ ನಾಳೆ ಯಾವ ಐಡಿಯಾ ಕಮೆಂಟ್ ಮಾಡ್ರಿ.
ವಿಡಿಯೋ ಮಾಡ್ತೀವಿ ನಾವು.
ಹಾಂ ಹಾಂ
ಶೇರ್ ಮಾಡ್ರಿ, ಲೈಕ್ ಲೈಕ್ ಕೊಡ್ರಿ, ಶೇರ್ ಮಾಡ್ರಿ.
ಓಕೆ, ಸಾರಿ ಅನ್ಬೇಕು.
ಯಾರಿಗಾರ ಬೇಜಾರಾಗಿದ್ರ ಇದು ನೋಡ್ರಿ, ಸಾರಿ ಅನ್ಬಿಡ್ರಿ.
ಸಾರಿ ಯಾರಿಗಾರ ಬೇಜಾರಾಗಿದ್ರ ಸಾರಿ ರೀ.
ನಿಮ್ಮ ಭಾಳ ಒದರಾಡಿರಲ್ಲ ಅದಕ್ಕೆ.
ಹ್ಮ್.
ಬಾರ್ ಒದರಾಡಿ ಹೇಳ್ರಿ
ಹಾಂ ಹ್ಞೂ
ಅದಕ್ರಿ.
ಅದಕ್ರಿ.
ಹಾಂ ಹಾಂ ಓಕೆ, ಬಾಯ್ ಬಾಯ್.
ಬಾಯ್ ಬಾಯ್.
ಹಂಗ್ಲೆ.